ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಹಿರೇನಗನೂರು ಗ್ರಾಮದ ರೈತ ಪ್ರದೀಪ್ ಗೌಡ ಟರ್ಕಿ ದೇಶದ ತಳಿಯ ಸಜ್ಜೆ ಬಿತ್ತನೆ ಮಾಡಿ ಉತ್ತಮ ಇಳುವರಿ ಬಂದಿದ್ದು ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಸ್ಥಳೀಯವಾಗಿ ದೊರೆಯುವ ಸಜ್ಜೆಯನ್ನು ಬಿತ್ತನೆ ಮಾಡದೆ ಹೊಸದಾಗಿ ಟರ್ಕಿ ದೇಶದ ಸಜ್ಜೆಯನ್ನು ಬಿತ್ತನೆ ಮಾಡಿದ್ದಾರೆ. ಈ ಸಜ್ಜೆಯು ಅಧಿಕ ಇಳುವರಿಯೊಂದಿಗೆ 12 ಅಡಿ ಎತ್ತರ ಹಾಗೂ 3.5 ಅಡಿ ತೆನೆ ಬೆಳೆಯುತ್ತದೆ. ತೆನೆಯಲ್ಲಿ ಸಜ್ಜೆ ಕಾಳು ಜಾಸ್ತಿ ಇರಲಿದ್ದು, ಪ್ರತಿ ಎಕರೆಗೆ 10 ರಿಂದ 15 ಕ್ವಿಂಟಾಲ್ನಷ್ಟು ಫಸಲು ನೀಡಲಿದೆ. ಯಾವುದೇ ರಾಸಾಯನಿಕ ಗೊಬ್ಬರ, ಔಷಧಿಗಳನ್ನು ಸಿಂಪಡಿಸದೆ ಕೊಟ್ಟಿಗೆ ಗೊಬ್ಬರದಿಂದ ಸಾಮಾನ್ಯವಾಗಿ ಬೆಳೆಯುವ ಸಜ್ಜೆಯ ರೀತಿ ಈ ಬೆಳೆಯನ್ನು ಬೆಳೆಯಬಹುದಾಗಿದೆ. ದೂರದರ್ಶನದೊಂದಿಗೆ ರೈತ ಪ್ರದೀಪ್ ಗೌಡ, ಟರ್ಕಿ ಸಜ್ಜೆಯನ್ನು 1 ಎಕರೆಯಲ್ಲಿ ಬಿತ್ತನೆ ಮಾಡಲಾಗಿದ್ದು, ಉತ್ತಮ ಇಳುವರಿ ಬರುವ ನಿರೀಕ್ಷೆ ಇದೆ. ಸಜ್ಜೆ ತೆನೆ ಕನಿಷ್ಠ 3.5 ಅಡಿ ಇರಲಿದ್ದು, ಇಳುವರಿಯೂ ಹೆಚ್ಚಾಗಲಿದೆ. ಸಾಮಾನ್ಯ ಸಜ್ಜೆ ಪ್ರತಿ ಎಕರೆಗೆ 5 ರಿಂದ 6 ಕ್ವಿಂಟಾಲ್ ಇಳುವರಿ ನೀಡಿದರೆ ಟರ್ಕಿ ಸಜ್ಜೆ 10 ರಿಂದ 15 ಕ್ವಿಂಟಾಲ್ ಇಳುವರಿ ನೀಡಲಿದೆ. ಇದರಿಂದ ಹೆಚ್ಚು ಲಾಭವಾಗಲಿದೆ ಎಂದರು.
ಬರ್ಬೋದಂತ, ಇಳುವರಿ ಬರ್ಬೋದಂತ ನಾವು ನಿರೀಕ್ಷೆ ಮಾಡಿದ್ದೀವಿ ರೀ. 5ರಿಂದ 8 ತನಕ, 8 ಕ್ವಿಂಟಲ್ ತನಕ ಬರ್ಬೋದು. ಏನಿಲ್ಲ ಸರ್, ನಾರ್ಮಲ್ ಆಗಿ ನಾವು ಸಜ್ಜೆಗೆ ಏನು ಮಾಡ್ತಾಯಿದ್ದೀವಿ, ಉಳುಮೆ ಮಾಡೋದು, ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕೋದು, ಬಿತ್ತನೆ ಮಾಡೋದು. ಅದು ಬಿಟ್ಟರೆ ಬೇರೆ ಇದಕ್ಕೆ ಯಾವುದೇ ಕೀಟನಾಶಕ ಇಲ್ಲ, ಯಾವುದೇ ಏನು ರಾಸಾಯನಿಕ ಯೂಸ್ ಮಾಡೋಂತಿಲ್ಲ ಸರ್.
ರೈತ ಅಂಬರೀಶ್, ಟರ್ಕಿ ಸಜ್ಜೆ 1 ಕೆಜಿಗೆ 2000 ರೂಪಾಯಿ ಬೆಲೆ ಇದ್ದು, ಸಾಮಾನ್ಯ ಸಜ್ಜೆಗಿಂತ ಉತ್ತಮ ಇಳುವರಿ ಬರಲಿದ್ದು, ರೈತರಿಗೆ ಇದರಿಂದ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಸುಮಾರು 4 ತಿಂಗಳ ನಂತರ ಕಟಾವಿಗೆ ಬರುವ ಬೆಳೆ ಇದಾಗಿದ್ದು, ಸ್ಥಳೀಯವಾಗಿ ಬೆಳೆಯುವ ಸಜ್ಜೆಗಿಂತ ಟರ್ಕಿ ಸಜ್ಜೆ ಹೆಚ್ಚು ಇಳುವರಿ ನೀಡಲಿದೆ.
ಖರೀದಿ ಮಾಡ್ಬೋದು.
ಜೊತೆಗೆ ಯಾವುದೇ ಕೀಟಬಾಧೆ ಇರುವುದಿಲ್ಲ. ರೈತರಿಗೆ ಕೃಷಿ ಅಧಿಕಾರಿಗಳು ಸರಿಯಾದ ಮಾಹಿತಿ ಒದಗಿಸಿ ಈ ತಳಿಯನ್ನು ಹೆಚ್ಚು ಬೆಳೆಯುವಂತೆ ಪ್ರೋತ್ಸಾಹಿಸುವ ಅಗತ್ಯವಿದೆ ಎಂದು ಕೋರಿದರು.
ಬರುತ್ತೆ ಅದು. ಅದು ತೆನೆ ಮಾತ್ರ 3ರಿಂದ 3.5 ಫೀಟ್ ಬರುತ್ತೆ. ಚೆನ್ನಾಗಿ ಬಂದಿದೆ ಬೆಳೆ. ಮೊದಲು ನಾರ್ಮಲ್ ಸಜ್ಜೆ ಎಲ್ಲರೂ ಬಿತ್ತೋ ಸಜ್ಜೆ ಅಂದರೆ ಅದೊಂದು 4.5 ಫೀಟು 5 ಫೀಟ್ ಜಾಸ್ತಿ ಬರುತ್ತೆ. ಇದಂದ್ರೆ 12 ಫೀಟ್ವರೆಗೂ ಹೈಟ್ ಬಂದಿದೆ, ಚೆನ್ನಾಗಿ ಬಂದಿದೆ. ರಾಶಿ ಮಾಡಿದ್ಮ್ಯಾಗ ಇಳುವರಿ ಯಾವ ಥರ ಬರುತ್ತೆ ಅಂತ ನೋಡಿಬಿಟ್ಟು ಚೆನ್ನಾಗಿ ಬಂತಂದರೆ ಇದನ್ನೇ ಕಂಟಿನ್ಯೂ ಮಾಡಬೇಕಂತ.